ಅಯ್ಯೋ ಪ್ಯಾಟಿ ಕುದ್ರಿ ಜುಟ್ಟು, ಏ ಏನೇ ಓದಿದ್ದೀಯ ನೀನು? ಅಲ್ಲ ಕಣೆ, ತಲೆ ಒಳಗೆ ಬುದ್ಧಿ ಗಿದ್ದಿ ಏನಾದ್ರು ಐತೆ ನಿನಗೆ? ಅಲ್ಲ, ನಮ್ಮನ್ನು ತಗೊಂಡೋಗಿ ಹಳದಲ್ಲಿ ದಬಾಕ್ಬಿಟ್ಟಿಯಲ್ಲ. ಅಯ್ಯೋ ನಿನ್ನ ಮನೆ ಕಾಯೋಗ, ನಿನ್ನ ಮನೆ ಕರಿ ನಾಕ ಬಂದು ಕಚ್ಚ. ಅಲ್ಲ ಕಣೆ, ಏ ನಿನ್ನ ಅತ್ತೆ ಎಂತ ಸೊಸೆ ತಗೊಬಂದವಳೆ, ಈ ಊರನ್ನೇ ಹಾಳು ಮಾಡಂತ ಸೊಸೆ ತಗೊಬಂದವಳಲ್ಲಿ. ಏ ನನ್ನ ಸೊಸೆ ಕಲ್ತವಳೆ, ನನ್ನ ಸೊಸೆ ಕಲ್ತವಳೆ ಅಂತ ಏನು ಬಿಲ್ಡಪ್ ಕೊಟ್ಟಿದ್ದೇ ಕೊಟ್ಟಿದ್ದೆ, ಬಿಲ್ಡಪ್ ಕೊಟ್ಟಿದ್ದೇ ಕೊಟ್ಟಿದ್ದು. ಕಂಡವ್ರ ಮನೆ ಹಾಳು ಮಾಡೋ ಬುದ್ಧಿನೇ ಇದ್ದಿದ್ದಲ್ಲ ನಿಂಗೆ.
ಅಯ್ಯೋ ಶಿವನೇ, ಈ ಸರ್ಸಂದು ಅಕ್ಕಂಗೆ ಏನಾಯ್ತಪ್ಪ?
ಏ ಕುದುರೆ ಜುಟ್ಟು, ತಿರ್ಗಲ್ಲ ಈ ಕಡೆ. ಅಯ್ಯೋ ನಿನ್ನ ಮನೆ ಕಾಯಿ ಹೋಗ. ಹೂ ತಗೊಳೋಗ್ ತಗೊಳೋಗ್ ನಮ್ಮ ಸ ಏಳ್ ಕೆರೆ ನೀರು ಕುಡ್ಸೋಂಗ್ ಮಾಡ್ಬಿಟ್ಟಿಯಲ್ಲ. ಅಯ್ಯೋ ನಿನ್ನ ಮಾತು ನಂಬಿ ಅದೇ ಅವಳ ಬಂದ್ಲಲ್ಲ, ಅವಳಿಗೆಲ್ಲಾನು ಹೇಳ್ಕೊಟ್ಬಿಟ್ಟು ನಮ್ಮ ಪಾಡ್ ನಾಯಿ ಪಾಡಾಗೋಯ್ತಲೆ. ನಮ್ಮನ್ನು ತಗೊಂಡೋಗಿ ಡಿವೋರ್ಸ್ ಪೇಪರ್ಗೆ ಗಂಡನ ಸಹಿ ಹಾಕೊಳ್ಳೋ ಪರಿಸ್ಥಿತಿ ತಗೊಬಂದಿಟ್ಟಿಯಲ್ಲ. ಅಯ್ಯೋ ನಿನ್ನ ಮನೆ ಕಾಯಿ ಹೋಗ. ಅಲ್ಲ ಕಣೆ, ನಿನ್ನ ಮನೆ ಉದ್ಧಾರ ಮಾಡ್ತೀಯ ಇಲ್ಲೋ ಗೊತ್ತಿಲ್ಲ, ಊರನ್ನು ಉದ್ಧಾರ ಮಾಡ್ತೀನಿ ಅಂತ ಬಿಲ್ಡಪ್ ಕೊಟ್ಟು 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 ನಮ್ಮ ಮನೇನೆ ಕಿತಾಕೋಗ್ಬಿಟ್ಟಂಗ್ ಮಾಡ್ದಿಯಲ್ಲ. ಅಯ್ಯೋ ಕೂಲಿನ ನಾಳಿನ ಮಾಡ್ಕೊಂಡು ಜೀವನ ಮಾಡ್ತಾ ಇರೋರ್ ತಲೆಯಲ್ಲಿ ಇಲ್ದೇ ಇರೋ ಆಸೆನೆಲ್ಲ ತಬ್ಬಿಟ್ಟು ಇವಾಗ ಆ ಕಡೆ ಮುಖ ತಿರ್ಸ್ಕೊಂಡು ಹೋಗ್ತೀಯ. ತಿರ್ಗಡೆ ಈ ಕಡೆ ಕುದುರೆ ಜುಟ್ಟು ನಿನ್ನ. ಅಯ್ಯೋ ನಿನ್ನ ಮನೆ ಕಾಯಿ ಹೋಗ. ಎಲ್ಲಾ ಬಿತ್ರಿ, ನೀ ಬಾರಿ ಛತ್ರಿ ಕಣೆ.
ಸರ್ಸಂದು ಅಕ್ಕ, ನಿಮ್ದಕ್ಕೆ ಏನು ಆಯ್ತು?
ಅಯ್ಯೋ ಏನಾಯ್ತಾ, ನೀನು ಮಾಡಿರೋ ಎಡವಟ್ಟಿಗೆ ನಿನ್ ತಲೆನ ಪಚ್ಚಟ್ಟಿ ಮಾಡ್ಬಿಡ್ತೀನಿ ಕಣೆ. ಅಯ್ಯೋ ನಿನ್ನ ಎಷ್ಟು ಚಂದಂಗಿದ್ವಲ್ಲ ನಾವು. ಅಲ್ಲ ಅವತ್ತು ಅದೇ ಪಾತಿಮ ಶಶಂದಕ್ಕ ಅಂತಿಲ್ಲ, ಹ್ಞೂ ಆ ಪಾತಿಮ್ನ ಹತ್ರ ನಮ್ಮ ಬಾಯಿಂದ ಅದು ಏನೇನು ಮಾತಾಡ್ಸಿದ್ಯೆ, ಏನೇನು ಬಿಲ್ಡಪ್ ಕೊಡ್ಸಿದ್ಯೆ, ನಮ್ಮ ಮನೆಗೆ ಇರೋದನ್ನ ಇಲ್ಲದೆ ಇರೋದನ್ನ ಎಲ್ಲ ಹೇಳ್ಬಿಟ್ಟು ನಮ್ಮನ್ನ ಇವತ್ತು ಬೀದಿ ಪಾಲ್ ಮಾಡಿದ್ಯಲ್ಲೇ. ಅಯ್ಯೋ ನಿನ್ನ ಕುದುರೆ ಜಿಟ್ಟು ಮನೆ ಹಾಕಾಯಿ ಹೋಗ ನಿನ್ನ.
ಅಯ್ಯೋ ಅಯ್ಯೋ ಸರ್ಸಂದು ಅಕ್ಕ, ನಂದು ತಲೆ ನಂದು ತಲೆ ಕುಡಿಬೇಡ ಸರ್ಸಂದು ಅಕ್ಕ, ಹೊಡಿಬೇಡ ಅಕ್ಕ, ಯಾಕ ಇಷ್ಟೊಂದು ಕೋಪ ಬಂದಿದೆ ಸರ್ಸಂದು ಅಕ್ಕ?
ನೀನು ಮಾಡಿರೋ ಕೆಲಸಕ್ಕೆ ಟಪ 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 ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಎತ್ತಕೊಂಡು ಎತ್ತಕೊಂಡು ಜಪ್ಪಿಲ್ಲ ಅಂದ್ರೆ ನೋಡು ನೀನು. ಅಯ್ಯೋ ನಿನ್ನ ಥೂ ನಿನ್ ಜನ್ಮಕ್ಕಿಷ್ಟು. ಅಯ್ಯೋ ಅಲ್ಲ ಕಡೆ, ನಿನ್ನ ಅತ್ತೆ ಅದು ಏನು ಬಿಲ್ಡಪ್ ಕೊಟ್ಲಲ್ಲ ನಮ್ಮ ಸೊಸೆ ಸಂಸೊಸೆ ಅಂತ, ನಮ್ಮನ್ನ ಏನೋ ಉದ್ಧಾರ ಮಾಡ್ತೀಯ ಅಂತ ನಿನ್ನ ನಂಬಿದ್ದಕ್ಕೆ ನಮ್ಮನ್ನ ಇವತ್ತು ಬೀದಿಗೆ ತಳ್ಳಿದ್ಯಾ. ಅಯ್ಯೋ ನಿನ್ನ ಥೂ ನಿನ್ನ. ಅಯ್ಯೋ ನಿನ್ನ ಮನೆ ಕಾಯಿ ಹೋಗ.
ಓಹೋ, ಇವರೆಲ್ಲ ಮಾತಾಡ್ತಾ ಇರೋದು ಓ ದೇವಾಳ ಬಗ್ಗೆ. ಓಹೋ ಸರ್ಸಂದು ಅಕ್ಕ, ಅವಳದಕ್ಕೆ ಹೆಸರು ಓ ದೇವ ಅಂತ, ಪಾತಿಮಾ ಅಂತ ಅಲ್ಲ.
ಅಲ್ಲ ಕಣೆ, ನಿನ್ ತಲೆ ಒಳಗೆ ಬುದ್ಧಿ ಇದೆಯಾ ಇಲ್ಲ ಸಗಣಿ ಲದ್ದಿ ಇದೆಯಾ ಕಣೆ? ಅಲ್ಲ, ನಮ್ಮ ಹತ್ರ ಇಲ್ಲದೆ ಇರೋದನ್ನ ಇರೋದನ್ನ ಎಲ್ಲಾನು ಒಂದಕ್ಕೆ ಎರಡು ಮಾಡಿ ಹೇಳ್ಬಿಟ್ಟು ಇವತ್ತು ನಮ್ಮ ಹತ್ರ ಆ ರೇಷನ್ ಅಂಗಡಿ ಅವನು ಬಾಗ್ಲು ಮೆಟ್ಲು ಹತ್ತಕ್ಕೂ ಕೊಡದೇ ಇರೋ ಪರಿಸ್ಥಿತಿ ತಂದ್ಬಿಟ್ಟಿದೆಯಲ್ಲ. ಬ್ಯಾಂಕ್ ನಾವು ನಿಮ್ಮ ಅಕೌಂಟಲ್ಲಿ ಒಂದು ರೂಪಾಯಿನೂ ಜಮಾ ಆಗಿಲ್ಲ ಅಂತ ಮನೆಗೆ ಓಡಿಸೋ ಪರಿಸ್ಥಿತಿ ತಗೊಬಂದ್ಬಿಟ್ಟಿದೆಯಲ್ಲ. ಅಲ್ಲ ಕಣೆ, ನಿನ್ನ ನಂಬಿಟ್ಟು ಅವಳು ಅವಳ ಬಂದಲ್ಲ, ಅವಳ ಹತ್ರ ಆ ಬಿತ್ರಿ ಛತ್ರಿ ಅವಳ ಹತ್ರ ಎಲ್ಲಾ ವಿಷಯನೂ ಹೇಳ್ಬಿಟ್ಟು ನಮ್ಮ ತಲೆ ಮೇಲೆ ಚಪ್ಪಲಿ ಕಲ್ಲು ಎತ್ತಾಕ್ಬಿಟ್ಟಿಯಲ್ಲ ನೀನು. ಅಯ್ಯೋ ನಿನ್ನ ಮನೆ ಕಾಯುವಾಗ. ಅಲ್ಲ ಕಣೆ, ನಾನು ಮುದಿ ಜೀವ, ನನಗೆ ಬರಬೇಕಾಗಿದ್ದು ಪೆನ್ಷನ್ನು ಇಲ್ಲ, ಈ ಕಡೆ ರೇಷನ್ ಕಾರ್ಡು ಇಲ್ಲ, ಆ ಕಡೆ ಭಾಗ್ಯಲಕ್ಷ್ಮಿ ಯೋಜನೆ ಇಲ್ಲ, ಹಂಗ್ ಮಾಡ್ಬಿಟ್ಟಿಲ್ಲ. ಏ ನಿನ್ನ ಮನೆ ಕಾಯಿ ಹೋಗ, ನಾಳೆಯಿಂದ ನಮ್ಮ ಹೊಟ್ಟೆ ನೀನೆ ಹೊರಿಬೇಕು ಕಣೆ. ಅಲ್ಲ ಕಣೆ, ಮನೆಯವ್ರೆಲ್ರು ನಾವು ಮಾಡಿರೋ ಕೆಲ್ಸಕ್ಕೆ ನಮ್ಮನ್ನ ಬೀದಿಗೆ ತಳ್ಳವ್ರೆ. ನೀನ್ ಎಂತ ಕೆಲಸ ಮಾಡ್ಬಿಟ್ಟಿದ್ಯಲೇ? ಅಲ್ಲ ಕಣೆ, ಈ ಊರ್ನಾಗೆ ನನ್ನ ಮಾನ ಮರ್ಯಾದೆಲ್ಲ ಬೀದಿಗೆ ಹರಾಜಾಕ್ಬಿಟ್ಟಿಯಲೆ. ಕಟ್ಕೊಂಡಿರೋ ಗಂಡನೇ ಮನೆಯಿಂದ ಹೊರಗೆ ಬೀಳುವ ಅನ್ನೋ ಪರಿಸ್ಥಿತಿ ತಂದ್ಬಿಟ್ಟಿಯಲೆ. ಅಲ್ಲ ಕಣೆ, ಯಾಕೆ ನಿನಗೆ ಗೊತ್ತಿಲ್ಲ ಯಾಕಿತ್ತೇನೆ? ಅಯ್ಯೋ, ನಾಮ್ ನಮ್ಗೆ ಗೊತ್ತಿರೋದು ನೀ ಏನು ಹೇಳ್ಕೊಂತಿದ್ವಿ, ಅದು ಬಿಟ್ಟು ನೀನು ಅವ್ರ ಮನೇಲಿ ಫೋನ್ ಇದೆ, ಫ್ರಿಡ್ಜ್ ಇದೆ, ಟಿವಿ ಇದೆ, ಬಂಗಾರ ಇದೆ, ಹೊಲ ಐತೆ, ಟಾಯ್ಲೆಟ್ ರೂಮ್ ಐತೆ ಅಂತ ಆ ಬಿತ್ರಿ ಹತ್ರ ಹೇಳ್ಬಿಟ್ಟಿಯಲ್ಲ ನಿನ್ನ ಮನೆ ಕಾಯಿ ಹೋಗ. ಅಲ್ಲ ಕಣೆ, ನಮ್ಮಲ್ಲಿ ಯಾಕೆ ನಿನಗೆ ಇಷ್ಟೊಂದು ಕೋಪ ಇತ್ತು? ಅಯ್ಯೋ ಅಲ್ಲ, ಅವಳು ನೋಡಿದ್ರೆ ನಮ್ಮನ್ ಬೀದಿಗೆ ತಂದವಳೆ, ನೀ ನೋಡ್ರೆ ನಮ್ಮ ಬದುಕನೇ ಬೆಂಕಿ ಹಚ್ಬಿಟ್ಟಿಯಲ್ಲ. ಅಯ್ಯೋ, ನಿನ್ನಂತವಳು ಊರಿಗೆ ಒಬ್ರು ಇದ್ರೆ ಸಾಕು ಕಣೆ. ಅಯ್ಯೋ, ಎಲ್ಲಾರ ಮನೇಲಿ ಸರ್ವನಾಶ.
ಇದೇನಿದಪ್ಪ ಕತೆ? ಇದೇನೋ ಎಡವಟ್ಟು ರಾಮಾಯಣ ಆಗಿರಂಗಿದೆಯಲ್ಲಪ್ಪ. ಶಿವನೇ ಶಂಭುಲಿಂಗ, ಇಲ್ಲಿಂದ ಓಡ್ಬಿಡ್ಲಾ ಏನು ಕತೆ? ಓಡಿದ್ರು ಅಷ್ಟೇ, ಓಡದೆ ಹೋದ್ರೂ ಅಷ್ಟೇ. ಇವತ್ತು ನನ್ನ ಕತೆ ವೆಂಕಟರಮಣ ಗೋವಿಂದ ಗೋವಿಂದ. ಮನೆ ಮುಂದೆ ಹೊಗೆ ಹಾಕ್ಸೋದಂತೂ ಗ್ಯಾರಂಟಿ. ಏ ಕುದುರೆ ಜುಟ್ಟು, ನಿನ್ಗೆ ಯಾಕೆ ಬೇಕಿತ್ತು ಊರವ್ರು ಉಸಾಬರಿ? ಅಲ್ಲ ಕಣೆ, ನಮ್ಮನೇಲಿ ಏನಾದರೂ ಮಂಚ ಇತ್ತೇನೆ? ಅದೇನೋ ಶಾಗ್ವಾನಿ ಶೀಶಮು. ಅಲ್ಲ ಕಣೆ, ಪೊಲೀಸ್ ಒಂದು ಬಂದಿಲ್ವಲ್ಲ ನಮ್ಮನೆಗೆ, ಬಿಟ್ರೆ ಬೇರೆಯವ್ರೆಲ್ಲ ಬಂದೋದ್ರು. ನಮ್ಮನೇಲಿ ಎಲ್ಲ ಇತ್ತು ಶಾಗ್ವಾನಿದು. ಏ ನೀನೇನಾದ್ರೂ ಬಂದು ಕೂತ್ಕೊಂಡು ನೋಡ್ಕೊಂಡು ಹೋಗಿದ್ಯೇನೆ ಮಂಚ ಐತಿ ಅಂತ? ಅಲ್ಲ ಕಣೆ, ಚಾಪಿ ಹಾಸ್ಕೊಂಡು ಏನೋ ಚಾದ್ರನೋ ಬದ್ರನೋ ಹೊಸ್ಕೊಂಡು ಬೆಚ್ಚಂಗ್ ಗೂಡ್ನಾಗ ಬಿದ್ಕೊಂಡಿರೋರು ನಮಗನ್ನೇ ನಮ್ಮ ಸೋಫಾ ಸೀಟ್ ಐತೆ, ಮಂಚ ಐತೆ, ಅದೇನೋ ಸಾಗ್ವಾನಿ ಇದಂತೆ, ಸೀಸಮಿಂದಂತೆ. ಅಲ್ಲ ಕಣೆ, ಫಾರೆಸ್ಟ್ ಖಾತೆಯವ್ರು ಬಂದ್ಬಿಟ್ಟು ನಮ್ಮ ಮನೇನ ಸರ್ಚ್ ಮಾಡಿದ್ದೇ ಮಾಡಿದ್ದು, ಓಡಿದ್ದೇ ಓಡಿದ್ದು. ಅಲ್ಲ ಕಣೆ, ನಮ್ಮ ಮನೆಯಾಗೆ ಏನಾದರೂ ಸ್ಲ್ಯಾಪ್ನ ಮನೆ ಐತೇನೆ? ಅಯ್ಯೋ, ಸೋಗೆ ಮನೆ ಗುಡಿಸಲು ಕಟ್ಕೊಂಡಿರೋ ನಮ್ಮನ್ನ ತಗೊಂಡೋಗಿ ಸ್ಲ್ಯಾಪ್ನ ಮನೆಯಾಗ ತಗೊಂಡು ಹಾಕಿದೆಯಲ್ಲ. ಅಲ್ಲ ಕಣೆ, ಅವಳು ಏನೋ ಬಂದವಳು ನಮ್ಮ ಹತ್ರ ಯಾವ ಮನೆ ಇದೆ ಅಂತ ಕೇಳಿದ ತಕ್ಷಣ ನಮ್ಮ ಮಾನ ಮರ್ಯಾದೆ ಬೀದಿ ಹರಾಜಾಗೋಗುತ್ತೆ, ನೀವು ಬಡವರು ಅಂತ ಆಗತ್ತೆ, ನೀವು ಬೀದಿಲಿ ಇರೋರು ಅಂತ ಆಗತ್ತೆ ಅಂದ್ಬಿಟ್ಟು ನಮ್ಮ ತಲೆ ತಿಂದ್ಬಿಟ್ಟು ನಮ್ಮನ್ನು ತಗೊಂಡೋಗಿ ಸ್ಲ್ಯಾಪ್ನ ಮನೆಗೆ ಕಟ್ಕೊಂಡು ನಮ್ಗೆ ಇವಾಗ ಸ್ಲ್ಯಾಪ್ನ ಮನೆನ. ಅಯ್ಯೋ, ಅವಳು ಏನೋ ಬರ್ಕೊಂಡು ಹೋಗವಳೆ, ಆ ಕಟ್ಕೊಂಡು ನಮಗೆ ಸ್ಲ್ಯಾಪ್ನ ಮನೆಯೇ ಬೇಕು, ನಮಗೆ ಸೋಫಾ ಸೀಟೇ ಬೇಕು, ಅದೇನೋ ಸಾಗವಾನಿ ಮಂಚ ಅಂದಿಯಲ್ಲ ಅದನ್ನೇ ನಮಗೆ ತಂದ್ಕೊಡು. ಇಲ್ಲ ಅಂದ್ರೆ ನಿನ್ನ ಮನೆಯಾಗ ಬಂದು ನಾವು ಕೂತ್ಕೊಂಡು ಈಗ ಸತ್ಯಾಗ್ರಹ ಮಾಡಿಲ್ಲ ಅಂದ್ರೆ ನಾನು ಕೆಂಪಜ್ಜಿನೇ ಅಲ್ಲ. ಮತ್ತು ನೋಡು, ಅವಳ ಹತ್ರ ಏನೋ ಅವಳು ರಂಗಜ್ಜಿ ಅಂತೆ, ಮಂಗಜ್ಜಿ ಅಂತೆ, ನಂದು ಕೆಂಪಂದು ಅಜ್ಜಿ ಅಂತೆ. ಅಯ್ಯೋ ನಿನ್ನ ಮನೆ ಕಾಯೋಗ, ಅವಳು ಬಾಯಲ್ಲಿ ಏನೇನು ಮಾತೆಲ್ಲ ಆಡಿಸ್ಕೊಂಡು ಹಾಂ ನೀವು ಗ್ರೈಂಡರ್ಗೆ ಹಬ್ಬ ಮಾಡ್ತೀರಿ ಅಂದ್ಲು ಅವಳು. ಗ್ರ್ಯಾಂಡ್ ಹಬ್ಬನ? ಅಯ್ಯೋ, ನಮ್ಮ ಪಾಡ್ ನಾಯಿ ಪಾಡಾಗೋ ಪರಿಸ್ಥಿತಿ ತಂದಿಟ್ಟಿದ್ಯಲ್ಲೇ.
ಓಹೋ, ಇವರೆಲ್ಲ ಪ್ಯಾಟಿ ಕುದುರೆ ಜುಟ್ಟಿನ ಮಾತು ಕೇಳ್ಬಿಟ್ಟು ಜನಗಣತಿಗೆ ಬಂದವ್ರ ಹತ್ರ ನಮ್ಮ ಹತ್ರ ಆಸ್ತಿ ಇದೆ, ಅಂತಸ್ತಿದೆ ಅಂತ ಹೇಳ್ಬಿಟ್ಟು ಎಲ್ಲಾನು ಕಳ್ಕೊಂಡು ಬೀದಿಗೆ ಬಂದು ನಿಂತವ್ರೆ. ಓಹೋ, ನಾನೇ ಶಾಣಿಯಳು. ಇರಿ, ಕೇಳೋಣ ಅವ್ರ ಕತಿನ. ಏ ಎಲ್ಲೈತೆ ನನ್ನ ಹತ್ರ? ಎಷ್ಟು? ಐದು ಎಕರೆ ಜಮೀನು. ನಮ್ಮ ಮನೆಯಾಗೆ ಕಾರ್ ಐತಾ? ಏ, ನಿಮ್ಮ ಅಪ್ಪ ಏನಾರು ಕೊಡ್ಸೋನ ನನ್ನ ಮನೆ ಕಾರ? ಅಯ್ಯೋ ಅಲ್ಲ ಕಣೆ, ನಿನ್ನ ನಂಬಿಟ್ಟು ಇವಾಗ ಇರೋ ಸೈಕಲ್ ಕಳ್ಕೊಂಡ್ವಲ್ಲ. ಲೋನ್ ತಗೊಂಡಿರೋ ಸೈಕಲ್ನು ಬ್ಯಾಂಕ್ ಅವ್ರು ವಾಪಸ್ ಕರ್ಕೊಂಡು ಹೋದ್ರೆ, ಲೋನ್ ಮಾಡ್ಬಿಟ್ಟು ಮೋಸ ಮಾಡ್ಬಿಟ್ಟು ಇವ್ರ ಹತ್ರ ದುಡ್ಡು ಆಸ್ತಿ ಇದ್ರು ಲೋನ್ ಮಾಡವ್ರೆ ಒಂದ್ ಸೈಕಲ್ ತಗೊಂಡೋದಕ್ಕೆ ಅಂದ್ಬಿಟ್ಟು ನನ್ನ ಗಂಡ ನನ್ನನ್ನ ಚಪ್ಪಲಿ ಹೊಡಿತಾವನೆ ಗೊತ್ತೇನೆ? ಅಲ್ಲ ಕಣೆ, ನಿನ್ನ ನಂಬಿಟ್ಟು ನಮ್ಮ ಹತ್ರ ಕಾರ್ ಇದೆ, ಬೈಕ್ ಇದೆ, ನನ್ನ ಹತ್ರ ಎರಡು ಎಕರೆ ಜಮೀನ್ ಐತಾ. ನನಗೆ ಕಾರು ಬೈಕು ಜಮೀನು ನೀನ್ ಏನಾದ್ರೂ ಗೌರ್ಮೆಂಟ್ ಕಡೆಯಿಂದ ಕೊಡ್ಸಿಲ್ಲ ಅಂದ್ರೆ ಮತ್ ಏನಿಲ್ಲ ಕಣೆ, ನಿನ್ನ ಮನೆಯಾಗಿದ್ದು ಅಷ್ಟು ಸಾಮಾನು ಬಂಗಾರ ತಗೊಬಂದು ನನ್ನ ಮನೆಯಾಗ ಸುರಿತೀನಿ. ಇಲ್ಲ ಅಂದ್ರೆ ನನ್ನ ಗಂಡ ಈಗ ಡಿವೋರ್ಸ್ ಕೊಡ್ತಾನೆ, ನೀನೇ ನನ್ನ ಹೊಟ್ಟಿ ಹೊರಿ. ಇಲ್ಲ ಅಂದ್ರೆ ಮತ್ತೆ ನೋಡಷ್ಟೇ, ಮತ್ತೆ ನಿನ್ನನ್ನು ತಗೊಂಡು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹಾಕೋದಂತ ಗ್ಯಾರಂಟಿ. ಅಲ್ಲ ಕಣೆ, ಏನೋ ಬರೋ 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 ಐದು ಕೆ ಜಿನ ಹತ್ತು ಕೆ ಜಿನ ಅಕ್ಕಿ, ಅಯ್ಯೋ ಒಂದು ವಿಧವಾ ವೇತನ ಆರ್ನೂರು ರೂಪಾಯಿ ಅದಲ್ಲ ವೃದ್ಧಾಪ್ಯ ವೇತನ ಅಂತ ಆರ್ನೂರು ರೂಪಾಯಿ ಬರ್ತಿತ್ತಲೆ, ಅದಕ್ಕೂ ಬೆಂಕಿ ಹಾಕ್ಬಿಟ್ಟಿಲ್ಲ ನನ್ನವ್ವ. ಅಯ್ಯೋ ನಿನ್ನ ಮನೆ ಕಾಯಿ ಹೋಗ, ಥೂ ನಿನ್ ಜನ್ಮಕ್ಕೆ ಇಷ್ಟ. ನೀನ್ ಏನಾದ್ರೂ ನನಗೆ ಎರಡು ಎಕರೆ ಹೊಲ ಕೊಡ್ಸಿಲ್ಲ ಅಂದ್ರೆ ನಿನ್ನ ಮನೆ ಹೊಲದಾಗೆ ಬಂದು ನಾನು ಜಮೀನಾಗೆ ಉತ್ತಿ ಬಿತ್ತಿ ಬಿತ್ತನೆ ಮಾಡಿ ಬೆಳೆ ತೆಗೆದು ಅಲ್ಲೇ ಒಂದು ಮನೆ ಕಟ್ಕೊಂಡಿಲ್ಲ ಅಂದ್ರೆ ನಾನು ಕೆಂಪಮ್ಮನೆ ಅಲ್ಲ.
ಅಯ್ಯೋ ಇರಜ್ಜಿ ಇರಜ್ಜಿ, ಅಯ್ಯೋ ದೇವ್ರೇ, ಇದು ಏನಪ್ಪ ಗ್ರಹಚಾರ, ಇವತ್ತು ಯಾವ ಕಡೆ ಬಗಲಲ್ಲಿ ಎದ್ಬಿಟ್ಟಿನಪ್ಪ ನಾನು. ಅಯ್ಯೋ ಇರಿ ಅಜ್ಜಿ, grand mom don't touch Miya. ಅಯ್ಯೋ ನಾನ್ ಸುತ್ತೆ ಜಿ, ಬಿಡಜ್ಜಿ. ಅಯ್ಯೋ ದೇವ್ರೇ, ಏನ್ ಕರಿಮ ಕಾಂಡವ, ಯಪ್ಪ ಶಿವನೇ ಶಂಭುಲಿಂಗ. ಅಯ್ಯೋ ಬ್ಯಾಡಜ್ಜಿ, ಫೈಟಿಂಗ್ ಬ್ಯಾಡಜ್ಜಿ, ಬೇಡ ಕಡೆ ಗ್ರ್ಯಾಂಡ್ ಮಾಮ್, ಬೇಡ.
ಅಯ್ಯೋ ಆ ಬಿತ್ರಿ ಕುದ್ರಿ ಜುಟ್ಟಿಗೆ ಮತ್ ನಾಲ್ಕು ಜಡಿ ಅಜ್ಜಿ. ಅಯ್ಯೋ ಗನ್ನಂಗ್ ಒದೆ ಬಿಡು. ಅಯ್ಯೋ ಅವಳು ಮಾಡಿರೋ ಕೆಲ್ಸಕ್ಕೆ ಇವತ್ತು ಓ ಇಷ್ಟು ಒದೆಯಲ್ಲ, ಪೊಲೀಸ್ ಸ್ಟೇಷನ್ಗೆ ತಗೊಂಡು ಹೋಗಿ ಏ ಅದೇನೋ ಅಂತಾರಲ್ಲ ಏರೋಪ್ಲೇನ್ ಹತ್ಸ್ಬೇಕು ಈಕಿಗೆ.
ಒಬ್ರಿಂದೆ ಒಬ್ರು ಒಬ್ರಿಂದೆ ಒಬ್ರು ಬಂದು ಏನ್ ತಳ್ಳಕತ್ತಾರಲ್ಲಪ್ಪ ದೇವ್ರೆ. ಇವಳು ಮತ್ತೆ ಬಂದ್ಲು, ಇವಳದು ಏನಪ್ಪ ಇನ್ನೇನ್ ರೋಗ ಕಾದಿದ್ಯೋ ಗ್ರಹಚಾರ. ಯಮ್ಮ ದೇವ್ರೇ, ಅಯ್ಯೋ ಯಾಕಾದ್ರೂ ಅವತ್ತು ಇವ್ರ ಕೈಗೆ ಸಿಕ್ಕಾಕೊಂಡು, ಆ ಓದೇವನ್ ಬಾಯಿಗೆ ಯಾಕಾದ್ರೂ ಸಿಕ್ಕಾಕೊಂಡು, ನಾನು ಬುದ್ಧಿವಂತೆ ಅಂತ ಯಾಕಾದ್ರು ಬಿಲ್ಡಪ್ ಕೊಟ್ನೋ. ಬೇಕಿತ್ತಾ ನನ್ನ ಮುಸುಡಿಗೆ? ಬಾಯಿ ಮುಚ್ಕೊಂಡು ಹೋಗಿ ಕೂತ್ಕೊಂಡಿದ್ರೆ ನನಗೆ ಈ ಪರಿಸ್ಥಿತಿ ಬರ್ತಿತ್ತೆ. ಯಮ್ಮ ಶಿವನೇ, ಒಬ್ರು ತಳಿತಾರೆ, ಒಬ್ರು ಹೊಡಿತಾರೆ, ಒಬ್ರು ಮಾತ್ನಾಗೆ ಎರಿತಾವ್ರಲ್ಲಪ್ಪ.
ಓ ಇವ್ರ ಕತೆ ಭಾರಿ ಚೆನ್ನಾಗಿದೆ. ನಿಂತು ನಿಂತು ಕಾಲೆಲ್ಲ ನೋವು ಕಡುತ್ತಿದ್ಯಾ. ಮಾತು ಕುಕ್ಕರ್ ಬರ್ತೀನಿ ನಾನು, ಕುಕ್ಕೊಂಡು ಕೇಳ್ತೀನಿ ಇವ್ರ ಕತಿನ. ಅಲ್ಲ ಕಣೆ, ನಾನು ಕೂಲಿನೋ ನಾಲಿನೋ ಮಾಡ್ಕೊಂಡು ಏನೋ ಹಂಚಿನ ಬಿಡಾರ ಅಂತ ಒಂದು ಕಟ್ಕೊಂಡೆ, ಆದ್ರೆ ನೀನು ಅದನ್ನೇ ಸ್ಲ್ಯಾಬ್ನ ಬಿಡಾರ ಅಂತ ಹೇಳ್ಬಿಟ್ಟು ನಾನು ಪಂಚಾಯತ್ದಾಗೆ ಆ ಅದೇನೋ ಮನೆ ಕೊಡ್ತಾರಲ್ಲ ಆಶ್ರಯ ಯೋಜನೆ ಮನೆ, ಅದಕ್ಕೆ ಅಪ್ಲಿಕೇಶನ್ ಹಾಕಿದ್ನಲ್ಲ, ಅದಕ್ಕೂ ಎಳ್ಳು ನೀರು ಬಿಡೋಂಗ್ ಮಾಡ್ಬಿಟ್ಟಿಯಲ್ಲೇ ನನ್ನ ಮನೆ ಕಾಯೋಗ. ನೀನ್ ಏನಾದ್ರೂ ಆಶ್ರಯ ಯೋಜನೆ ಮನೆ ಬರೋ ತರ ಮಾಡಿಲ್ಲ ಅಂದ್ರೆ ಕೇಳು, ಪಂಚಾಯತ್ ಮುಂದ್ಗಡೆನೆ ನಿನ್ನ ನೇಣು ಹಾಕಿಲ್ಲ ಅಂದ್ರೆ ನಾನ್ ಸರಸ್ವಂದು ಅಕ್ಕನೇ ಅಲ್ಲ ನೋಡು, ಸರಸ್ವತಿ ಅಕ್ಕ ಆಗಿದ್ದು ಸುಳ್ಳಾಯ್ತು. ಅಲ್ಲ ಕಣೆ, ಅದು ಏನೋ ಆಶ್ರಯ ಯೋಜನೆ ಮನೆ ಬರುತ್ತೆ, ಈ ಬೇಸಿಗೆಲಕ್ಕಾದ್ರೂ ನಾನು ಸೊಂಪಾಗಿ ಮನೆ ಒಳಗೆ ತಂಪಾಗಿ ಕುಕ್ಕೋಬಹುದು ಅಂತ ಅನ್ಕೊಂಡ್ರೆ ಅದಕ್ಕೂ ಎಳ್ಳು ನೀರು ಬಿಟ್ಟಿಯಲ್ಲ ನೀನು. ಅಲ್ಲ ಕಣೆ, ಅದ್ರನ್ನ ಆ ಬಡ್ಡಿ ತಾವ ಈ ಪಂಚಾಯತ್ ಅವ್ನು ಕ್ಯಾನ್ಸಲ್ ಮಾಡೋ ಮಾಡ್ಬಿಟ್ಟಲ್ಲ. ಅಲ್ಲ, ನಂದು ಸ್ಲ್ಯಾಪಿಂದು ಮನೆ ಐತೆ. ಅಲ್ಲ ಕಣೆ, ಒಂದ್ ಹೊತ್ತು ಊಟಕ್ಕೂ ಗತಿ ಇಲ್ಲದೆ ಗಂಜಿ ಕುಡಿಯೋ ಮಂದಿ ನಾವು, ನಮಗೆ ಇಷ್ಟೊಂದೆಲ್ಲ ಮಾಡ್ಬಿಟ್ಟಲ್ಲ ನೀನು. ನಾನು ಯಾವಾಗಲೇ ಸ್ಲ್ಯಾಪಿನ ಮನೆ ಇದೆ ಅಂತಂದೆ ನಿನ್ನ ಹತ್ರ.
ಸರಸ್ವತಿ ಅಕ್ಕನವ್ರೆ, ಹಾಗಿದ್ರೆ ನಿಮ್ಮನೆ ಸ್ಲ್ಯಾಬ್ನ ಮನೆ ಅಲ್ವಾ? ನೀವು ಕೊಡೋ ಬಿಲ್ಡಪ್ ನೋಡ್ಬಿಟ್ಟು, ನೀವು ಆಡೋ ರೇಂಜ್ ನೋಡ್ಬಿಟ್ಟು ನಿಮ್ಮನೆ ಏನೋ ದೊಡ್ಡದಾಗಿ ಸ್ಲ್ಯಾಪಿನ ಮನೆ ಅನ್ಕೊಂಡೆ ಕಣ್ರೀ. ಓಹೋ, ಅಯ್ಯೋ ಶಿವನೇ, ಇವಳು ಯಾವಳಪ್ಪ? ಅಲ್ಲ, ಇವಳ್ದೇನು ಗ್ರಹಚಾರ ಕಾದಿದ್ಯಾ ನನಗೆ? ಇವಳನ್ನ ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಈಕಿನೂ ನನ್ನ ತಲೆ ಮೇಲೆ ಚಪ್ಪಲಿ ಕಲ್ಲಿ ಏನಾದ್ರು ಎಚ್ಚಕ್ಕೆ ಬಂದವಳ ಏನು ಕತೆ? ಓ ಅಜ್ಜೆ, ನಿಂದೇನವ ಪ್ರಾಬ್ಲಮು?
ಅಯ್ಯ ಪ್ಯಾಟಿ ಅಕ್ಕ, ಅದೇನು ಚೆನ್ನಾಗಿ ಬೆಂಕಿ ಉರಿತಾ ಇತ್ತಲ್ಲ, ಚಳಿ ಕಾಸ್ಕೊಳ್ಳೋಣ ಅಂತ. ಬಾಳ್ ಚಳಿ ಐತೆ, ಅದಕ್ಕೆ ಚಳಿ ಕಾಸ್ಕೊಂಬೋ ಕುಕ್ಕಿಂದಿ ನಾನು. ಮಾಡ್ರಿ ಮಾಡ್ರಿ, ನೀವು ಬೆಂಕಿ ಹಚ್ಚು ಕೆಲ್ಸ ಮಾಡ್ಕೊಡ್ರಿ, ನಾನು ಚಳಿ ಕಾಯಿಸೋ ಕೆಲಸನ ಚೆನ್ನಾಗಿ ಮಾಡ್ಕೊಂತೀನಿ.
ಎಲ್ಲ ಅಜ್ಜಿ, ಎಂತ ಕಂತ್ರಿ ಇದೆಯೇ ನೀನು? ಅಬಾಬಾಬಾಬಾಬಾ. ಇವ್ರು ನೋಡಿದ್ರೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹಾಗೆ ಹೊಡೆದು ದಬ್ಬಿ ಹೊಡೆದು ದಬ್ಬಿ ಮಾಡ್ತಾವ್ರೆ. ನೀನ್ ನೋಡಿದ್ರೆ ಮಾತು ನೋಡಿದ್ರೆ ಡೈಲಾಗ್ ಕೊಡ್ತಿದ್ಯಲ್ಲೋ. ನನ್ನ ಬೆಂಕಿ ಬಿದ್ದರೆ ನೀನ್ ಚಳಿ ಕಶ್ಕೊಳ್ಳೋಳ. ಅಯ್ಯೋ, ಯಾವ ಸೀಮೆ ಅಜ್ಜಿನೇ, ನಿಂದೇನ್ ಕತೆ ಹೇಳಪ್ಪ? ಯಾವಳೇ ನೀನು? ಅಬ್ಬ, ನಿನ್ ವೇಷು, ಇದೇನದು? ನಿನ್ನ ವಯಸ್ಸೇನು, ನಿನ್ನ ವೇಷ ಏನು, ನೀನು ಮಾಡ್ತಿರೋ ಕೆಲಸ ಏನು? ಅಲ್ಲ ಕಣವ, ನಿನ್ನ ವಯಸ್ಸಿಗೆ ತಕ್ಕಂಗಾದ್ರೂ ಮಾತಾಡಬಾರ್ದೆ. ಬುದ್ಧಿ ಮಾತು ಹೇಳ್ಬೇಕಾದ ವಯಸ್ಸಲ್ಲಿ ಹಾಂ ಬುದ್ಧಿ ತಿವಿಯೋ ಕೆಲಸ ಮಾಡ್ತೀಯಲ್ಲಿ. ಅವ್ವ, ನೀನು ಯಾರವ್ವ ನೀನು? ಸರಸ್ವತಿ ಅಕ್ಕ, ನಿಮ್ಮ ಮೂರು ಜನರಿಗೆ ಏನೋ ಓ ದೇವ ಮೋಸ ಮಾಡಿಬಿಡ್ತು. ಇದೇನಿದು ಪಕ್ಕಕ್ಕಿದ್ದು ಹೊಸ ಕ್ಯಾರೆಕ್ಟರು? ನಿಮ್ಮೂರ್ನಾಗೆ ಮತ್ತೆ ಯಾರಾದರೂ ಹೊಸಬ್ರು ಜನಗಣತಿ ಬಂದವ್ರಾ? ಶಿವನೇ, ನನಗಂತೂ ಏನು ಗೊತ್ತಿಲ್ಲಪ್ಪ.
ಸಾರಾಯಿ ಸೀಸೆಯಲಿ ನನ್ನ ದೇವರು ಕಾಣುವನು, ಸಾರಾಯಿ ಒಂದಿದ್ದರೆ ನನಗೆ ಬೇರೇನು ಬೇಡವು, ನನಗೆ ಮನೆಯೂ ಬೇಡ ಮಠವೂ ಬೇಡ, ಸಾರಾಯಿ ಬಾಟಲೊಂದಿದ್ದರೆ ಸಾಕು, ಸಾರಾಯಿ ಸೀಸೆಯಲಿ ನನ್ನ ಬದುಕೇ ಕಾಣುವೆನು, ನಾನು ಎಂದರೆ ಸಾರಾಯಿ, ಸಾರಾಯಿ ಎಂದರೆ ನಾನು, ನನಗೆ ಯಾವ ಭಾಗ್ಯ ಯೋಜನೆಯೂ ಬೇಡ, ಬಿಟ್ಟಿ ಯೋಜನೆಯೂ ಬೇಡ, ದಿನಕ್ಕೊಂದು ಬಾಟ್ಲಿ ಸಾರಾಯಿ ಸಿಕ್ಕರೆ ಸಾಕು. ಓ ದೇವ, ಗೌರ್ಮೆಂಟ್ ಅಣ್ಣ, ನನಗೆ ಡೈಲಿ ಆರು ಗಂಟೆ ಮೇಲೆ ಒಂದು ಸಾರಾಯಿ ಸೀಸ ಕೊಡು ಸಾಕು, ನಿನಗೆ ಓಟು ಗ್ಯಾರಂಟಿ, ನೋಟು ಕೊಡು ಸಾಕು, ಓಟು ಕೊಡುವೆ ನಿನಗೆ, ನೀ ಸಾರಾಯಿ ಕೊಡು ನನಗೆ.
ಸಾರಾಯಿ ಸೀಸೆಯಲಿ ನಾ ಕಾಣುವೆ ನಿನಗೆ, ಸಾರಾಯಿ ಸೀಸದಲ್ಲಿ ನಾನಿರುವೆ ದಿನವೆಲ್ಲ. ಏ ಮುದುಕಿ, ಸಾರಾಯಿ ಸೀಸ. ಅಯ್ಯೋ ನಿನ್ನ, ಅಲ್ಲ ಕಡೆ ನಮ್ಮ ಮನೇನೆ ಹೊತ್ತು ಉರಿತಾ ಇದ್ರೆ ನಿನಗೆ ಸಾರಾಯಿ ಸೀಸ ಕೊಡ್ಬೇಕಂತೆ. ಅಯ್ಯೋ ನಿನ್ನ ಮನೆಗ ಅಲ್ಲ ಕಳಲಿ, ಈ ಊರಲ್ಲಿ ಎಲ್ಲಾ ಹೆಣ್ಮಕ್ಳು ನಮ್ಮ ಗಂಡಂದು ಕುಡಿತಾರೆ, ನಮ್ಗೆ ಹೊಡಿತಾರೆ, ಬಡಿತಾರೆ, ನಮ್ಮ ಸಂಸಾರನೇ ಹಾಳಾಗೋಯ್ತೋ ಅಂತ ಗೋಳಾಡ್ತಾ ಇದ್ರೆ ಈ ಯಮ್ಮ ಸಂಸಾರ ಉದ್ಧಾರ ಮಾಡ್ಬೇಕಾದ್ರೆ ಯಮ್ಮನೇ ಕುಡ್ಕೊಂಡು ಇಪ್ಪತ್ನಾಲ್ಕು ಗಂಟೆ ತೂರಾಡ್ತಾ ಇರ್ತಾಳಲ್ಲಪ್ಪ. ಅಯ್ಯೋ ಸಾರಾಯಿ ಸೀಸ ಕೊಡ್ಬೇಕಂತೆ. ನಮ್ಗೇನೋ ಇಲ್ಲಿ ರೇಷನ್ ಕಾರ್ಡ್ ಇಲ್ಲ, ಅಕ್ಕಿ ಇಲ್ಲ, ಗ ಯೋಜನೆ ಇಲ್ಲ, ಇದು ಯಾವ್ದದು ಏಳಕ್ಕೂ ಮಾಡ್ತಾ ಇರ್ತದೆ. ಅಲ್ಲ, ನಮ್ಗೆ ಗೌರ್ಮೆಂಟ್ ಕಡೆಯಿಂದ ಬಿಟ್ಟು ಯೋಜನೆಗಳು ಯಾವುದು ಸಿಗ್ತಿಲ್ಲ ಅಂತ ನಾವು ಟೆನ್ಷನ್ ಮಾಡ್ಕೊಂಡಿದ್ರೆ ಇವಳಿಗೆ ಇಲ್ಲಿ ಪುಕ್ಷಟ್ಟಿ ಸಾರಾಯಿ ಶೀಶ ಕೊಡ್ಬೇಕಂತೆ, ಅದ್ರ ಮೇಲೆ ಹಾಡು ಬೇರೆ. ಅಯ್ಯೋ ಎಲ್ರು ಎಲ್ಲಾ ಮನೆ ಹೆಣ್ಮಕ್ಳು ಆರು ಗಂಟೆ ಒಳಗಡೆ ಮನೆ ಒಳಗಡೆ ಹೋಗಿ ದೇವ್ರ ದೀಪ ಹಚ್ಚಿ ಊಟನೋ ತಿಂಡಿನೋ ಹಸ್ರಿಂಗನೋ ಮಾಡಿ ಗಂಡನ ಸ ಮಕ್ಕಳನ್ನ ಸೋಪಾನವಾಗಿ ಸಾಂಕದ್ರೆ ಈ ಯಮ್ಮ ಅಲ್ಲ ಹಗಲಿಡೀ ಮನೆ ಒಳಗೆ ಕುಕ್ಕರಿ ಕುಕ್ಕರಿ ಮಾಡ್ಕೊಂಡು ರಾತ್ರಿ ಆರು ಗಂಟೆ ಆಯ್ತಂದ್ರೆ ಆ ಸಾರಾಯಿ ಅಂಗಡಿಗೆ ಹೋಗಿ ಸಾಯ್ತಾಳಲ್ಲ ಇವಳು. ಅಯ್ಯೋ ದೂರ ಸರಿ, ಗಬ್ಬು ನಾಟ ತಡ್ಕೊಳಕ್ ಆಯ್ತಾ ಇಲ್ಲ ಕಣೆ, ನಿನ್ನ ಬಾಯಿನ ಸ್ವಲ್ಪ ಆ ಕಡೆ ಸಿಡಿಸ್ಕೊ ಮುಸುಡಿನ. ಆಹಾ, ಅಲ್ಲ ಕಣೆ, ರಾತ್ರಿ ಕುಡಿಯೋಳು ಇವತ್ತು ಏನೇ ಆ ಹಗಲಿಗೆ ಕುಡ್ಕೊ ಬಂದಿಯಲ್ಲ, ನಿನಗೆ ರಾತ್ರಿ ಯಾವುದು ಹಗಲು ಯಾವುದು ಏನು ಗೊತ್ತಾಗದಂಗಾಯ್ತಾನೆ. ಅಲ್ಲ ಕಣೆ, ಎಲ್ರು ಏನೇನೋ ಬಂದ್ ರೋಗ ಬಂದ್ ಸಾಯ್ತಾರಂತೆ, ನೀನ್ ಯಾಕೆ ಇನ್ನೂ ಬದುಕಿದ್ದೀಯಾ? ಆ ಗಂಡಂಗೆ ಮಕ್ಕಳಿಗೆ ಉಪದ್ರಿ ಕೊಡುಕೆ. ಅಲ್ಲ ಕಣೆ, ಉಪಕಾರ ಅಂತೂ ಮಾಡುದಿಲ್ಲ, ಉಪದ್ರಿ ಕೊಟ್ಟು ಸಾಯ್ತಿಯಲ್ಲ. ಅಲ್ಲ ಆ ಗಂಡ ಯಪ್ಪ ಅವನ ಸಂಸಾರ ನೋಡ್ಕೊಬೇಕು ಪರಿಸ್ಥಿತಿ ತಂದಿಟ್ಬಿಟ್ಟಿಯಲ್ಲ. ಎಲ್ಲರ ಮನೆಯಲ್ಲೂ ಗಂಡಂದ್ರು ಕುಡಿದ್ರೆ ಈ ನಿಮ್ಮ ಮನೇಲಿ ಹೆಂಡತಿನೇ ಕುಡಿಯೋ ಪರಿಸ್ಥಿತಿಯಲ್ಲ. ಅಯ್ಯೋ ನಿನ್ನ ಏನು ಗಬನಾದ ಸ್ವಲ್ಪ ಸೊಡ್ಕೊಳೆ, ಆ ಕಡೆಗೆ ಆಗುದಿಲ್ವೇ?
ಅಲ್ಲ ಸರಸ್ವತಿ ಅಕ್ಕ, ಎಲ್ರಿಗೂ ಗಂಡಂದ್ರೆ ಚಿಂತೆ ಆದ್ರೆ ಇವ್ರ ಮನೇಲಿ ಹೆಂಡ್ತಿದೆ ಚಿಂತೆ ಗಂಡಂಗೆ. ಅಯ್ಯ ಅಲ್ಲ, ಒಂದ್ ರೂಪಾಯಿ ದುಡಿತಾಳ ಬಿಡ್ತಾಳ ಗೊತ್ತಿಲ್ಲ, ದುಡಿದ್ರೂ ತಗೊಂಡೋಗಿ ಶಾರಾಯಿ ಅಂಗಡಿಗೆ ಹಾಕ್ತಾಳಲ್ಲ. ಎಲ್ಲಾ ಹೆಣ್ಮಕ್ಳು ಕೂಡಿಟ್ಟು ಬಂಗಾರನೋ ಆಸ್ತಿನೋ ಸೈಟ್ನೋ ಮನಿನೋ ವಾಷಿಂಗ್ ಮಿಷನ್ನೋ ಫ್ರಿಜ್ಜೋ ಏನೇನೋ ಮಾಡ್ತಾರೆ. ಆದ್ರೆ ಈ ಯಮ್ಮ ಮಾತ್ರ ತಗೊಂಡೋಗಿ ಒಂದು ರೂಪಾಯಿ ದುಡಿದ್ರು ಆ ಶಾರಾಯಿ ಸೀಸ ತಗೊಂಡೋಗಿ ಹಾಕ್ತಾಳಲ್ಲ. ಅಯ್ಯೋ, ಜಗತ್ನಲ್ಲಿ ಇವಳೇ ಇರಬೇಕು ಮೊದಲನೇ ಅವಳು. ಹಾ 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 ಹಾ. ಅಲ್ಲ ಈಕಿಗೆ ಊರಲ್ಲಿ ಎಲ್ರಿಗೂ ಅದೇನೋ ಕುಡ್ದು ಕುಡ್ದು ಕಿಡ್ನಿ ಫೇಲ್ ಆಯ್ತದಂತೆ, ಲಿವರ್ ಪ್ಲೇ ಫೇಲ್ ಆಯ್ತದಂತೆ, ಅಲ್ಲ ಹಾರ್ಟ್ ಫೇಲ್ ಆಯ್ತದಂತೆ. ಈ ಯಮ್ಮಂಗೆ ಅದು ಯಾವುದು ಫೇಲ್ ಆಗಿಲ್ವೇ? ಹಾ, ಬಾಯಿ ಮುಚ್ಕೊಂಡು ಮನೇಲಾರು ಬೀಳ್ತಿತ್ತು. ಅಲ್ಲ ಕುಡ್ಕೋ ಬಂದು ಎಲ್ರ ಮನೇಲೂ ಗಂಡ ಹೆಂಡತಿ ಹೊಡೆದ್ರೆ ಇವ್ರ ಮನೇಲಿ ಹೆಂಡತಿನೇ ಗಂಡಂಗೆ ಹೊಡೆಯೋ ಪರಿಸ್ಥಿತಿ. ಆಹಾ ಹಾ ಹಾ. ಅಯ್ಯೋ, ಯಾವಾಗ ಹೆತ್ಲ ಇವಳನ್ನ ಹೆತ್ಬಿಟ್ಟು ಆ ಪಾಪದವನಿಗೆ ತಗೊಬಂದು ಕೊಟ್ಬಿಟ್ರೋ. ಅಯ್ಯೋ, ಎಂತ ಪಾಪದ ಮನುಷ್ಯ ಆಗಿದ್ದಾವ. ಇವಾಗ ನೋಡ್ರೆ ಅಲ್ಲ, ಎಲ್ಲರ ಮನೆಯಲ್ಲೂ ಗಂಡ್ರ ಪ್ಯಾಂಟು ಶರ್ಟು ಹಾಕೊಂಡು ಹೊರಗಡೆ ಹೋದ್ರೆ ಈ ಯಮ್ಮ ಹೆಣ್ಣು ಮಗಳು ಹೊರಗಡೆ ಹೋಗ್ತಾರೆ ಪ್ಯಾಂಟು ಶರ್ಟು. ಅಯ್ಯೋ ನೋಡ ಅವಳು ವ್ಯಾಶನೋ ಅದೇನೋ ಜಾಕೆಟ್ ಅಂತೆ, ಅವಳು ವಯಸ್ಸಿನ ತಕ್ಕಂಗೆ ವೇಷಭೂಷಣ ಮಾಡೋದು ಬ್ಯಾಡ್ವೆ. ಅಲ್ಲ ಈಕೆ ಏನೋ ಎಮ್ ಎಲ್ ಇನ ಎಂ ಪಿನ, ಅಲ್ಲ ಇಪ್ಪತ್ನಾಲ್ಕು ಗಂಟೆ ಸ್ನಾನ ಮಾಡ್ಕೊಳ್ತಾಳ ಇಲ್ವಾ ಗೊತ್ತಿಲ್ಲ, ಆ ಶಾರ ಇಲ್ಲದೆ ಇರುದಿಲ್ವಲ್ಲ ಈಕಿ.
ಅಬ್ಬ, ಏನೇ ಆಗಲಿ ಅಂತೂ ಇಂತೂ ನಾನು ಬಚಾವಾದಂಗೆ ಆಯ್ತು. ಹಾ, ಮಾತಾಡ್ಲಿ ಮಾತಾಡ್ಲಿ ಇವರು ಅವಳ ಜೊತೆನೆ. ಹಾ, ನಾನು ಇಲ್ಲಿಂದ ಜೂಟ್ ಅಂದ್ರೆ ಬೆಸ್ಟ್.
ಶಾಶ್ವತಿ ಅಕ್ಕ, ಕುದುರೆ ಜುಟ್ಟು ಓಡೋಯ್ತು, ಆ ಕಡೆಗೆ ನೋಡು. ಈಶ್ವರ ಈ ಶೀಶನ ಆಮೇಲೆ ಮಾಡಿಸ್ತಾರೆ ಶೂರಂತೆ. ನಿಮ್ದದಿನ ಬಿಟ್ಟಿ ಭಾಗ್ಯ ವಸೂಲಿ ಮಾಡ್ತಾರಲ್ಲ, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ. ನಾನು ಹಂಗೆ ಒಂದು ಅಂಗಡಿಗೆ ಹೋಗ್ಬಿಟ್ಟು ಒಂದು ಪೆಗ್ ಏರ್ಸ್ಕೊಂಡ್ ಬರ್ತೀನಿ, ಓಕೆನಾ? ನೋಡ, ಆ ಕಡೆ ಕುದುರೆ ಜುಟ್ಟು ಸುಮ್ಮ ಓಡೋಯ್ತಾ ಇದೆ. ಏ ಕುದುರೆ ಜುಟ್ಟು, ಯಾಕಡೆಗೆ ಹೋಯ್ತೀಯ? ಅಯ್ಯೋ, ನೀನು ಹೋಗಕ್ ಬಿಡ್ತೀವಿ ಅನ್ಕೊಂಡೆ ಇವತ್ತು. ನಿನ್ನನ್ನ ನಮ್ಮ ಮನೆ ಕೊಟ್ಟಿಗೆ ಒಳಗೆ ದನ ಕಟ್ಟದಂಗ್ ಕಟ್ಟಿಲ್ಲ ಅಂದ್ರೆ, ಅದೇ ಹಸು ಕೊಡ್ತಾರ ಎಮ್ಮೆ ಕೋಣ, ಅಲ್ಲಿ ಕಟ್ಟಿ ಹಾಕಿಲ್ಲ ಅಂದ್ರೆ ನಾನ್ ಕೆಂಪಜ್ಜಿನೇ ಅಲ್ಲ. ಓಡಿ ಮಗ, ಓಡಿ ಮಗ, ಓಡಿ ಮಗ, ಬೇಡ ಬೇಡ ಅವನ ಬಿಡ ಕೂಡ ಮಚ್ಚೆ ಎತ್ತು, ಮಚ್ಚಿಕೊಳ್ಳ ಗಂಚೆ ಎತ್ತು, ಬೇಡ ಬೇಡ ಅವಳ. ಓಡಿ ಮಗ, ಓಡಿ ಮಗ, ಓಡಿ ಮಗ, ಓಡಿ ಮಗ. ಕೆಂಪಜ್ಜಿ ಎತ್ತಕಂಬಾರೆ ಅವಳ. ಅಯ್ಯೋ, ನಮ್ಮ ಮನೆಯ ಕೊಟ್ಟಿಗೆ ಕಟ್ಟಿ ಹಾಕ್ಬಿಡ್ತೀನಿ. ನಿನ್ನ ಮನೆಯ ಕೊಟ್ಟಿಗೆ ಜಾಗಿಲ್ಲ, ಬಾರಿ ಹಸು ಇದಾವೆ. ನನ್ನ ಮನೆಯಾಗೆ ಆ ಗಂಡ ಅನ್ನೋ ಎಮ್ಮಿ ಮಾತ್ರ ಇದೆ, ಇವಳು ತಗೊಂಡೋಗ್ ಕಟ್ಟಾಕ್ತೀನಿ.
ಯಾರೋ ಯಾರೋ ಗೀಚಿ ಹೋದ ಹಾಳು ಹಳೆಯ ಬರಹ, ದಿಕ್ಕು ದೆಸೆಯು ತೋಚದೇನೆ.
ಅಮ್ಮ.